ಅಮೌಂಟ್ ಹಾಕ್ಲತ್ತಾನ ನೋಡ್ರಿ, ಬಿಲ್ ಈಟ್ ಆಗ್ಯದ ಅಂತ ನೋಡ್ರಿ. So hello guys, my new vlog. So guys, ಇವತ್ ನಾವ್ ಯಾಕ ನಡ್ದೀವ ಅಂದ್ರ, ನಾವು ಮತ್ ನಮ್ ಹುಲಿದು ದುಕಾನ್ ಪೂಜೆ ಅದ ಅಂತ್ರಿ. ಅದು ಏನ್ ಕಂಬಿದ್ರ, ಕಲರ್ ಕಂಬಿದ್ರ ಅಂತ ಕಲರ್ ತರ್ಲಾಕ್ ನಡ್ದೀವ್ ನೋಡ್ರಿ. ಸಣ್ಣ ಪಿರ್ರಿ ಅಂತ ಮ್ಯಾಗ ಮಳಿ ಹೊಂಟದ ಖರೆ ನಡ್ದಿದೇವ್ ನೋಡ್ರಿ. ಹಂಗೆ ಗಾಯ್ಸ್ ಬಂದೇವ್ ನೋಡ್ರಿ ತಕೊಲಾಕ. ಬಂದ್ ಬಿ ಆಗಲ್ಲ ಗಾಡಿ, ಬಂದ್ ಮಾಡ್ದೇವ್. ಕಿಲ್ ತಕೊಂಬದ್ದ ಫೋನ್ ಚೆಕ್ ಮಾಡತ್ತಿದಿ, ಆರ್ಡರ್ ಚೆಕ್ ಮಾಡತ್ತಾನ ನೋಡ್ರಿ. ಆರ್ಡರ್ ಮಾಡ್ಯಾನ ಹುಲಿ, ಆರ್ಡರ್ ಮಾಡ್ಯಾನ. ಇದು ತಕೊಡಿ ಸ್ವಯಂ ಅಂತ ಹೋಗ್ಬೇಕು. ಮಳಿ ಹೊಂಟದ, ಮಳಿ ಬರೋ ಪೊಸಿಷನ್ ಅದ, ಹನಿ ಹನಿ ಹೊಂಟದ. ತಕೋರ. ಏನ್ ಮಾಡತ್ತಿದಿ? ಕಾಯಿ ಮಾಡ್ತಾರ. ನಿಂತೇವ್ ನೋಡ್ರಿ ಕಲ್ ದುಕಾನ್ ಎದುರ್. ತಕೊಳಕ್ ನಡ್ದ ನೋಡ್ರಿ ಅವ ಹುಲಿ. ಹುಲಿ ನೋಡ್ರಿ, ಆ ನಡ್ದ ನೋಡ್ರಿ ಕೈ ಬಿಟ್ಟಿ. ಒಳಗ ಕರ್ಕೊಂಡ್ ನಡ್ದಾರ. ಬರೋ ಬರಲೆ ನೋಡಲೆ ಯಾ ಕಲರ್ ಅದ ಅಂತ. ಇದು ಕಲರ್ ಅದ ಅಂತ ಇದು ತಕೊಲತ್ತಾರ ಅವ್ರೆ, ನಾವಿಲ್ಲ.
ಅದಿಲ್ರಿ ಪ್ಯಾಕೆಟ್.
ಪಾಕಿಟ್ ಪಾಕಿಟ್ ಅದ ಆಗ ನಡ್ದದೆ ಅದು. ಇಲ್ಲಿ ನೋಡ್ರಿ ಪಟಾಕಿ ಇಲ್ಲ ಪತಂಗ ಏನ ಬಿ ಕಿರೇರಿ. ಪತಂಗ ತಗೋತಾವಿಲ್ಲ ಯಾರ.
ಅದು ಜಾತ್ರೆ ಬಂದಾಗ ತಗೋತಾರ, ಜಾತ್ರೆ ಯಾವಾಗ ಬರ್ತದ ತಗೋತಾರ.
ಹಂಗ.
ಆಡ್ಸೋದ್ ಯಾವಾಗ ಬರ್ತದ?
ಹಾರ್ಸದ್ ಬಂದಾಗೆ ತಗೋತಾರ. ಎಲ್ಲಾ ಐಟಮ್ ಇಕ್ಕ್ಯಾರ ನೋಡ್ರಿ.
ಹತ್ತರ ಗುಣಿಗೆ ಅವ್ರ ಹೆಂಗ?
ಇಟ್ಟರ್ ನೋಡ್ರಿ.
ಕಲರ್.
ಓದ್ ನೋಡಾರಿ, ಓದೋ ಹುಲಿ.
ಅಲ್ಲೆಲ್ಲ ಕಲರ್.
ಹಾ, ಇದೇ ಅದ, ಇದೇ ಅದ, ಇದೇ ಅದ ರೀ.
ಸಾಕ?
ನಂಗ ಹಚ್ಲತ್ತಿಲ್.
ಏನ್ರಿ, ಒಂದು ಸಾಕ?
ಇದು ಒಂದೇ.
ಒಂದ್ ಆಲ್ರೆಡಿ ತಂದಿರ ಫುಡ್ ಖಲಾಸ್ ಮಾಡಕ್ಕೆ.
ನಿಮ್ ಪಪ್ಪ ಮಾಡಿಲ್ಲ, ನಿಮ್ ತಮ್ಮ ಮಾಡ್ಯಾನ. ಒಂದೇ ತೈಲ್ ಹಚ್ಚಿ.
ಹಲೋ.
ಒಂದೇ ತೈಲ್ ಹಚ್ಚಾನ್ರಿ, ಒಟ್ಟು ಖಲಾಸ್ ಮಾಡಿಕ್ಯಾನ್. ಹಾ ರೀ. ಒಂದ್ ಟಿನ್ನರ್ ಅಂತ.
ಕಿನ್ನರ್ ಶಾಣ ಬಾಟಲ್ ಕೊಡೋದು.
ಅದಕ್ ಟಿನ್ನರ್ ಅಂತಾರ, ಕಿನ್ನರ್ ಅಂತಾರ್ರಿ.
ಅದ್ರಿ ನೋಡ್ಕೊಳ್ಳಿ.
ಕದು ಕದು ಅಂತ. ಅದಕ್ ಟಿನ್ನರ್ ಅಂತಾರ, ಕಿನ್ನರ್ ಅಂತಾರ್ರಿ.
ಏನು?
ಟಿನ್ನರ್, ಕಿನ್ನರ್, ಟಿನ್ನರ್, ಟಿನ್ನರ್.
ಟಿನ್ನರ್.
ಅಕ್ಕೋ ಟಿನ್ನರ್ ಕಿನ್ನರ್ ಕನ್ಫ್ಯೂಸ್ ಮಾಡತ್ತಾರ ಅಣ್ಣವ್ರ ನಮಗೆ. ಕನ್ಫ್ಯೂಸ್ ತಕೊಂಡ್ ನಡ್ದಿದ್ದೆ ನೋಡ್ರಿ. ಅದೇ ಅದ ನಡೀರೋ, ಅದೇ ಅದ ಬಾ. ತಕೊಂಡ್ ನಡ್ದಿದ್ದೆ ನೋಡ್ರಿ. ಅಮೌಂಟ್ ಏಟಾಯ್ತದ ಗೊತ್ತಿಲ್ಲ. ತಕೊಂಡ್ ಸಣ್ಣ ಪಿರ್ರಿ ನಡ್ದ ಮುಚ್ಚಾಕ್ಲತ್ತಾರ ಅವ್ರ ಬಿ ಎಲ್ಲಾ ನಡ್ದ. ತಗೋ ಈಗ. ಅಡೆ ಗಾಡಿ ನೀ ನಡಸ್ತೆ ಮತ್ತ.
ಮತ್ತೆ.
ಕೆಲ್ಸ ಇರತಕನ ಮನುಷ್ಯ ತೋಲ್ ಡೇಂಜರ್ ಆಗಿ ನೋಡ್ ಪೇ ಒಂದ್ ಕಲರ್ ಒಂದ್ ಟಿನ್ನರ್ ಕಿವ ನೋಡ್ರಿ ಅಕ್ಕ.
ಒಂದ್ ಟಿನ್ನರ್ ಸಣ್ಣದ.
70.
70 ಡಿಸ್ಟೆನ್ಸ್ ಸಣ್ಣ 70 ಮಾಡಾಕ್ತಿರು. 70 ಟಿನ್ನರಿಗ್ ಒಳ್ಳೆತನ ನೋಡ್ರಿ ಹುಲಿ ಪೇ. I iPhone ಅದಂತ ಗೊತ್ತದರ, ಟೆನ್ಷನ್ ತಗೋಬೇಡ. ತಕೊಂಡ್ ಇತ್ತು ನೋಡ್ರಿ. ಪಿನ್ ಕೋಡ್ ಎದ್ರ ಹೊಳ್ಳೆತ್ತಾರ ನೋಡ್ರಿ, ಸಿಕ್ಕರ್ ಹುಡ್ಕೋಡ್ರಿ ವೈರಿ.
ಹಿಂಗ್ರನ್ರಿ.
ಓ ಯಪ್ಪೋ, ಯಪ್ಪೋ, ಯಪ್ಪೋ. ಪಿನ್ ಕೋಡ್ ಇಲ್ಲ, ಅಮೌಂಟ್ ಹಾಕ್ಲತ್ತಾನ ನೋಡ್ರಿ. ಬಿಲ್ ಈಟ್ ಆಗ್ಯದ ಅಂತ ನೋಡ್ರಿ. ಪುಣ್ಯಾತ್ಮನ ರೀ ಇವ, ಪುಣ್ಯಾತ್ಮನ. ಬಿಲ್ ನೋಡ್ರಿ ರೇಟ್ ಮಾಡಿಕ್ಯಾರ ಒಮ್ಮೆಲೆ. ತಕೋರೋ, ತಕೊಂಡ್ ನಡಿ.
10 ರೂಪಾಯಿ.
ಕೈ ಹಾಕ್ಲತ್ತಾನ ನೋಡ್ರಿ, ಕೈ ಹಾಕಿ ದೊಡ್ಡ ಹುಲಿ ಕೇಳತ್ತಾನ. ಇಲ್ಲ, ದೊಡ್ಡ ಹುಲಿ ಅನ.
ನರಿ.
ಮಾರಿ ಮಾರಿ ಅನಂತ.
ಬ್ಲಾಗ್ ಮಾಡ್ತಾನೆ ಇವ.
ಹುಲಿ ನೋಡ್ರಿ ಹ್ಯಾಂಗ್ ತಿಲ್ಲತ್ತಾನ ನಿಂತಿ ಬಸ್ಸಿಗೆ ನೋಡತ್ತಾನ. ನಮ್ಮೂರ್ ಬಸ್ ಅದ ನೋಡ್ರಿ, ನಮ್ಮೂರ್ದಿಲ್ಲ ಖರೆ, ನಮ್ಮೂರ್ ಮ್ಯಾಗಿಂದ ಹೋಯ್ತದಿಲ್ಲ ಅದು, ನಮ್ಮೂರ್ದೇ ಆಯ್ತದ ಬಸ್. ಯಾವ ಊರ್ ಮ್ಯಾಗ ಹೋದ್ರ ಬಿ ನಮ್ಮೂರ್ ಮ್ಯಾಗಿಂದ ಹೋಯ್ತದ, ಅದ್ರ ಸಲಕ್ಕೆ ನಮ್ಮೂರ್ ಬಸ್ ಅಂತ ನಾವು. ಗಚ್ಚಿಲಿ ಹಂಗಾಳಿ ನಾ ಈಟೆ ಆಡ್ತೆ ಮಾತೆ ನಡ್ದಿದೆ ನೋಡ್ರಿ. ಹುಲಿ ನಂಗೆ ಲಾಗ್ ಮಾಡೋದ್ ಕಲಸ್ಲತ್ತಾನ. ಎಲ್ಲಿಗ್ ಬಂದಿದೆವು?
ನಾವ್ ಚಾಕೋಲ್ ಬಂದೇವ್ರಿ.
ಮತ್ತೆ ಸಿಕ್ ಬಿದ್ದದೇನ ಗಂಟ್ಲ?
ಇರ್ದೇವ್ರಿ. ಸ್ನಾಕ್ಸ್ ಇರುತ್ತೆ, ಸ್ನಾಕ್ಸ್. ಅದಕ್ಕೆ
ಅದಕ್ಕೆ
ಮಾತು ಕಚರಂ ಕಚರಂ ಅಂತಾವ್ರಿ.
ಹೋಗಾರೆ.
ಬಸ್ಸಿ ಫಾಲೋ ಮಾಡ್ರಿ.
ಬಸ್ಸಿಗೆ ಫಾಲೋ ಮಾಡಾರ. ಬಸ್ಸಿನಾಗ ಅಣ್ಣಂದು ಬೇಬಿ ಅದ ಇಲ್ಲ ಅಣ್ಣ? ಅದೇ ಅಲ್ಲ ಬೇಬಿ? ಬೇಬಿ ಅದೇನ್ ಇಲ್ಲಿಂದು ನಡೀತ್ ನೋಡ್ರಿ ಬಸ್ ಜಪ್ಪು ಜಪ್ಪು ಕನ್ಕೋತ. ನಾವು ಇಲ್ಲಿ ಚಾಕಪುರ್ ಆಂಜನೇಯನ್ ಬಲ್ ಬಂದಿದೆವು. ಬದ್ರಿ ಬದ್ರಿ ಎಲ್ಲನ ಬದ್ರಿ ದುಕಾನ್ದಾಗ ಏನಂತ ದುಕಾನ್ ಬಿಟ್ಟನ್ರಿ ನಮ್ ದೋಸ್ತು. ದುಕಾನ್ ಬಿಟ್ಟ ಅಲ್ಲಿ ಓಲೆ ಸ್ಟೇಟ್ ನಡಿ, ಓಲೆ ಸ್ಟೇಟ್ ಇರ್ತಾವ. ನಮ್ ದೋಸ್ತನ ಮನಿ ನಡಿಯೋರಿ. ಜರ ಕಚ್ಚಿಲ್ಲ ಆಡ್ಬೇಕಿಲ್ಲ ಅಲ್ಲ ಇನ್ನ ಫಾಸ್ಟ್ ಒತ್ಬೇಡೋ ಕುಂತಿ ನಡೆದಿದೆ ನೋಡ್ರಿ ಜಪ್ಪು ಜಪ್ಪು ಕನ್ಕೋತ.
ಮನೆ ಬೆಟ್ಟ ಬೇಡಸ್ತಾರ ಈಗ.
ಹಾ, ಇವ್ರ ನಿಮ್ ಮನ್ಯಾಗ ಏನ್ ಆಡಸ್ತಾರ?
ಬೆಟ್ಟ ಬೇಡಸ್ತಾರ ಈಗ ಇವ ತಿರ್ಗಿಸ್ಲತ್ತ.
ಮೆಟ್ಟ ಆಡಸ್ತಾರಂತ. ನಮ್ ದೋಸ್ತನ್ ಮನಿ ಅದ ನೋಡ್ರಿ, ಇನ್ನ ಬಂದಿಲ್ಲ.
ಪುಟ್ಟ ಸುಮ್ನೆ.
ನಮ್ ದೋಸ್ತನ್ ಮನಿ, ನಮ್ ದೋಸ್ತನ್ ಸ್ಕೂಟಿ ಎಲ್ಲ ಇಲ್ಲೇ ನಿಂದ್ರತದ. ಖರೆ ದೋಸ್ತ ಉಳ್ಳತ್ತಾನ ಒಳಗ್.
ಇಲ್ಲಿ.
ಉಳ್ಳಾಕ್ ಹತ್ತಾನ್ರಿ. ಅದ್ಕೋ ನಮ್ ದೋಸ್ತ ಒಲ್ಲಿ ನಡಿ ಹೋಗಮೆ. ಕಲ ಕುಂತದ ಹುಲಿ, ಹುಲಿ ಕುಂತ ನೋಡ್ರಿ. ಇಲ್ಲೇ ಕುಂತಿದ್ಗ ಕುಂತ ನೋಡ್ರಿ. ನಾ ನಾಳೆ ಬರ್ತೆ ಕುಂತಾನ್ರಿ. ಅವ್ರ ಮನೆ ಬೈದಾರ ಅಂತ ಅಸ್ಲೆ ಹೊರ ಬಂದ್ ಕುಂತಾನ ಅಂತ ಅವ. ಇಲ್ಲ ಅಣ್ಣ. ಬದ್ರ್ಯಾಗ್ರ ಫೋನ್ ಹಚ್ಚು. ಇನ್ನೊಬ್ಬ ಸಿಗವನವ ಸಿಗಲ್ ಹೋಗ್ಯಾನ.
ಇದು ನನ್ ಕ್ಲಾಸ್ಮೇಟ್ ಅನವ. ನಡೆದೇವ್ ನೋಡ ಸಣ್ಣ ಪಿರ್ರಿ ಅನ್ಕೋತ. ಅದು ಊರಾಗ ಹೋಯ್ತೇವ್ ಈಗ. ನಡಿ.
ನೋಡಿಲ್ಲ.
ಹ್ಞೂ, ಮತ್ ನಡಿರೋ. ಕಟಿಂಗ್ ಏನ್ ಮಾಡ್ಕೋತಿ ಸುಮ್ನೆ? ಬಾರ್ ಬಾರ್ ಕಟಿಂಗ್ ಅಂತ ಏನು ಅಂತಂದೆ. ದಿನಾ ಬಂದಾಗ ಒಂದ್ಸಲ ಕಟಿಂಗೆ ಅಂತೇನೋ, ಬಂದಾಗ ಒಂದ್ಸಲ ಕಟಿಂಗೆ. ಆ? ಬ್ಯಾಡೋ, ನಿಮ್ ಪಪ್ಪ ಬೈತಾರ ನೋಡು. ಬ್ಯಾಡ, ಗಪ್ಚುಪ್ ಗಪ್ಚುಪ್ ತಿಂತಾನ ಅಂತ ಅವ್ರ ಪಪ್ಪ ಬೈತಾರೆ. ಕೈ ವಯಸ್ಸತಿ ತಗೊಡ್ ಬಾ ಅಂತ ಹೇಳ್ಯಾರ ನಮಗಿಂತ ಬೈತಾರ ಅವ್ರ ಪಪ್ಪ. ನಿಮ್ ಪಪ್ಪ ನಂಗ್ ಬೈತಾರ, ನೀ ದೊಡ್ಡವಿದ್ದ ಅಂತ. ನಂಗೆ ದೊಡ್ಡವಿದ್ದ ಅಂತ ಅಂತಾರ. ಬಲಿ ಸಣ್ಣವನ ಅಂತಾರ ಅವ್ರ ಪಪ್ಪ, ನಂಗೆ ದೊಡ್ಡವಿದ್ದ ಅಂತಾರ. ನಡ್ದ್ ನೋಡ್ರಿ ಸಣ್ಣ ಪಿರ್ರಿ ಅಂತ. ನಮ್ ವ್ಲಾಗ್ ಏನ್ರ ಇಷ್ಟ ಆದ್ರ ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ, ಸಬ್ಸ್ಕ್ರೈಬ್ ಅಂತ ಜರ ಜರ ಮಾಡ್ರಿ.
ನೋಡ್ರಿ ತಾರ ಅಂತ ಹೇಳ್ರಿ.
ಅಲ್ಲಿ ನಮ್ಮ ಹುಲಿ ಡ್ರೀಮ್ ಅದ ನೋಡ್ರಿ, ಇದು ತರದು. ಒಂದ್ ದಿನಾರ ತರ್ತಾನ್ ಬಿಡ್ರಿ, ತರ್ತಾನ. ಖರೆ ರಾಯಲ್ ಎಂಟ್ರಿ ಇರ್ತದ ಬಿ ತರ ಇಲ್ಲಣ್ಣ, ಪೂರಾ ರಾಯಲ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತೇವು ಅಣ್ಣ.
ನಮಸ್ಕಾರ ಮಾಡಿ ನೋಡಿ ನನಗ ಏಯ್, ನಮಸ್ಕಾರ ಮಾಡ್ತಾರೆ.
ಓ ಸಾರಿ, ತಪ್ಪಾಗ್ಯದ ಅಣ್ಣ. ಹುಲಿ ನಮಸ್ಕಾರ ಮಾಡಿದ್ರಿ, ಇನ್ನ ಜರ ಕೊಡಿಲ್ಲ ಬೈಲಾಕತ್ತ. ಸಬ್ಸ್ಕ್ರೈಬ್ ಮಾಡ ಅಂತ ಹೇಳೋಣ ಹಚ್ಚಿದ ಈಗ ಹುಲಿ ಅಂತ.
ಏನಲ್ಲಿ?
ಸಬ್ಸ್ಕ್ರೈಬ್ ನಾಚಲತ್ತನ. ಅವ್ರ ಬೇಬಿ ನೋಡ್ತಾಳ ನಂದೇ ವಿಡಿಯೋ, ಅದ ಸಲಕ್ ನಾ. ಆ?
ಸಬ್ಸ್ಕ್ರೈಬ್ ಮಾಡಿ.
ಮತ್ ಸೀದಾ ಕೂಡೇನು ಯಾರೇನ ಸಬ್ಸ್ಕ್ರೈಬ್ ಮಾಡ್ರ ಅಂತ ಹೇಳತಾನ. ಮತ್ ಮುಂದಿನ ಬ್ಲಾಗ್ದಾಗ ಸಿಗ.